Welcome to Indian Mastermind, YouTube's Hot Topics. Always find more. I M M YouTube channel.
Hi friends, ಹೇಗಿದ್ದೀರಾ? ನಮಗೆ ಗೂಸ್ ಬಂಪ್ಸ್ ಯಾಕೆ ಬರುತ್ತವೆ? ಸ್ವಲ್ಪ ಹೊತ್ತು ನೀರಿನಲ್ಲಿ ಕಾಲುಗಳನ್ನ ಅಥವಾ ಕೈಗಳನ್ನ ಇಟ್ಟಾಗ ಯಾಕೆ ಈ ರೀತಿ ನಮ್ಮ ಕೈ ಮುದುಕರಂತೆ ಆಗಿಬಿಡುತ್ತೆ? ನಮ್ಮ ಉಗುರುಗಳ ಮೇಲೆ ಯಾಕೆ ಈ ರೀತಿ ಬಿಳಿಯಾದ ಮಚ್ಚೆಗಳು ಏರ್ಪಡುತ್ತವೆ? ಚಿಕ್ಕ ಮಕ್ಕಳು ಅತ್ತಾಗ ಯಾಕೆ ಅವರಿಗೆ ಕಣ್ಣೀರು ಬರಲ್ಲ? ಹೆಂಗಸರ ಕಣ್ಣುಗಳಿಗಿಂತ ಗಂಡಸರ ಕಣ್ಣುಗಳು ಕಡಿಮೆ ಬಣ್ಣಗಳನ್ನ ನೋಡುತ್ತವೆ ಯಾಕೆ? ಇಂತಹ ಇಪ್ಪತ್ತು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಗಳ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲಿದ್ದೇವೆ. ಸೊ ಆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ಖಂಡಿತ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ ನೋಡಿರ್ತೀರಾ. ಇದರ ಅರ್ಥ ನಿಮ್ಮ ಬಾಡಿಯಲ್ಲಿ ಕ್ಯಾಲ್ಸಿಯಂ ಮತ್ತು ಮಿನರಲ್ಸ್ ಕಡಿಮೆ ಇದ್ದಾಗ ಈ ರೀತಿ ಬಿಳಿಯಾದ ಮಚ್ಚೆಗಳು ಉಂಟಾಗುತ್ತವೆ. ನಮ್ಮ ಶರೀರ ಮತ್ತು ಮೆದುಳು ಎಷ್ಟು ಸ್ಟ್ರಾಂಗ್ ಆಗಿರುತ್ತವೆ ಅಂದ್ರೆ ನಮ್ಮ ಶರೀರದಲ್ಲಿ ಯಾವ್ದಾದ್ರೂ ಒಂದು ಅಂಗಾಂಗ ಅಥವಾ ನ್ಯೂಟ್ರಿಷನ್ ಕಡಿಮೆ ಆಯ್ತು ಅಂದ್ರೆ ಅವುಗಳ ಸಿಂಪ್ಟಮ್ಸ್ ಈ ರೀತಿ ನಮ್ಮ ಶರೀರದ ಮೇಲೆ ಉಂಟಾಗುತ್ತವೆ. ಇದರಿಂದ ನಾವು ಬೇಗ ಗುಣಪಡಿಸಿಕೊಳ್ಳೋಕೆ ಸಹಾಯವಾಗುತ್ತವೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ the American public general ಅಡಿಯಲ್ಲಿ ಪಬ್ಲಿಷ್ ಆಗಿರುವ ಒಂದು ಸ್ಟಡಿಯ ಪ್ರಕಾರ ತಿಳಿದು ಬಂದಿರುವುದೇನೆಂದ್ರೆ, ಯಾರು ಎಡಗೈಯನ್ನ ಹೆಚ್ಚಾಗಿ ಬಳಸ್ತಾರೋ ಅವರು ಉಳಿದವರಿಗಿಂತ ಒಂಬತ್ತು ತಿಂಗಳು ಕಡಿಮೆ ಕಾಲ ಬದುಕ್ತಾರಂತೆ. ಇದಕ್ಕೆ ಕಾರಣ ಏನು ಅಂದ್ರೆ, ಪ್ರಪಂಚದಲ್ಲಿರುವ ಪ್ರತಿಯೊಂದು ವಸ್ತುವನ್ನ ಬಲಗೈ ಅಭ್ಯಾಸವಿರುವವರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ತಯಾರಿಸಲಾಗುತ್ತೆ. ಇದೇ ಕಾರಣದಿಂದ ಎಡಗೈ ಇದ್ದವರು ಅವುಗಳನ್ನ ಬಳಸೋಕೆ ತುಂಬಾ ತೊಂದರೆಗಳನ್ನ ಅನುಭವಿಸ್ತಾರೆ. ಬಹಳಷ್ಟು ಕೇಸಸ್ ಗಳಲ್ಲಿ ಲೆಫ್ಟ್ ಹ್ಯಾಂಡ್ ಪರ್ಸನ್ಸ್ ಆಕ್ಸಿಡೆಂಟ್ಸ್ ಗಳಿಗೆ ಗುರಿಯಾಗುವುದನ್ನು ಕೂಡ ಗಮನಿಸಿದ್ದಾರೆ. ಸೊ ನಾನು ಕೂಡ ಲೆಫ್ಟ್ ಹ್ಯಾಂಡ್ ಪರ್ಸನ್. ಸೊ ನಿಮ್ಮಲ್ಲಿ ಎಷ್ಟು ಜನ ಲೆಫ್ಟ್ ಹ್ಯಾಂಡೆಡ್ ಇದ್ದೀರಾ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲ ಗೊತ್ತೇ ಇರುತ್ತೆ ನಮ್ಮ ಮೆದುಳು ನಮ್ಮ ಶರೀರವನ್ನ ಕಂಟ್ರೋಲ್ ಮಾಡುತ್ತೆ ಎಂದು. ಆದ್ರೆ ನಿಮಗಿದು ಗೊತ್ತಾ, ಸರ್ಜರಿ ಟೈಮ್ ಅಲ್ಲಿ ನಮ್ಮ ಮೈಂಡ್ ಕಂಟ್ರೋಲ್ ನಲ್ಲಿ ಅರ್ಧ ಭಾಗವನ್ನ ಬೇರೆ ಮಾಡಿ ಇಡಬಹುದಂತೆ. ಇದರಿಂದ ನಮ್ಮ ಮೆದುಳಿನ ಮೇಲೆ ಯಾವುದೇ ರೀತಿಯ ಪ್ರೆಷರ್ ಇರಲ್ವಂತೆ. ಇನ್ನೊಂದು ವಿಷಯ ಏನು ಅಂದ್ರೆ, ನಮ್ಮ ಮೆದುಳು ನಲವತ್ತು ವರ್ಷಗಳವರೆಗೆ ಬೆಳೀತಾನೆ ಇರುತ್ತೆ. ಇಂಟರ್ನ್ಯಾಷನಲ್ ಹೈಪರ್ ಹೈಡ್ರೋಸಿಸ್ ಸೊಸೈಟಿ ಅಕಾಡೆಮಿಯ ಪ್ರಕಾರ ನಮ್ಮ ಶರೀರದಲ್ಲಿ ಟೋಟಲ್ ಐದು ಲಕ್ಷ ಬೆವರಿನ ರಂಧ್ರಗಳಿರುತ್ತವೆ. ಆದ್ರೆ ನಾವು ಅವುಗಳನ್ನ ಗಮನಿಸಲ್ಲ. ಜಾಸ್ತಿ ರಂಧ್ರಗಳು ನಮ್ಮ ಕೈಗಳ ಮೇಲೆ, ಕಾಲುಗಳು ಮತ್ತು ಹಣೆಯ ಮೇಲೆ ಇರುತ್ತವೆ. ನಮ್ಮ ದೇಹದಲ್ಲಿರುವ ವ್ಯರ್ಥವನ್ನ ಈ ರೀತಿ ಈ ರಂಧ್ರಗಳ ಮೂಲಕವೇ ಹೊರಗಡೆ ಕಳಿಸುತ್ತೆ. ಅದೇ ರೀತಿ ನಮ್ಮ ಪಾದದ ಕೆಳಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಬೆವರಿನ ರಂಧ್ರಗಳಿರುತ್ತವೆ. ವಿಚಿತ್ರ ಏನು ಅಂದ್ರೆ, ಹೆಂಗಸರ ಪಾದಗಳಲ್ಲಿ ಬಹಳಷ್ಟು ರಂಧ್ರಗಳು ಮುಚ್ಚಿಕೊಂಡು ಬಿಡುತ್ತವೆ. ಇದೇ ಕಾರಣದಿಂದ ಶೂಸ್ ಗಳನ್ನ ಹಾಕಿಕೊಂಡಾಗ ಗಂಡಸರಿಗಿಂತ ಹೆಂಗಸರ ಕಾಲುಗಳಿಂದ ದುರ್ವಾಸನೆ ಕಡಿಮೆ ಬರುತ್ತೆ. ಟೋಟಲ್ ನಮ್ಮ ಶರೀರದ ಭಾಗದಲ್ಲಿ ತುಟಿಗಳು ತುಂಬಾ ಸೆನ್ಸಿಟಿವ್ ಆಗಿರುತ್ತವೆ. ಅದೇ ರೀತಿ ತುಟಿಗಳ ಹಿಂದೆ ಮ್ಯಾಸೆಟರ್ ಮಸಲ್ ಎಂಬ ಭಾಗ ಇರುತ್ತೆ. ಇದು ನಾವು ತಿಂದ ಆಹಾರವನ್ನ ಅಗೆಯಲು ಸಹಾಯವಾಗುತ್ತೆ. ಈ ಮೂಳೆ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂದ್ರೆ ಇದರ ಸಹಾಯದಿಂದ ನಾವು ತೊಂಬತ್ತು ಕೆಜಿಗಳವರೆಗೆ ತೂಕವನ್ನ ಎತ್ತಬಹುದಂತೆ. ಸೊ ಫ್ರೆಂಡ್ಸ್, ನಿಮಗಿದು ಗೊತ್ತಾ, ಯಾರು ಕ್ಯಾನ್ಸರ್ಗೆ ಗುರಿಯಾಗ್ತಾರೋ ಅವರ ಕೂದಲುಗಳನ್ನ ಕತ್ತರಿಸ್ತಾರೆ ಅಂತ ಎಲ್ರು ಅಂದುಕೊಳ್ತಾರೆ. ಆದ್ರೆ ಅದು ರಾಂಗ್. ಆ ಕ್ಯಾನ್ಸರ್ ಅನ್ನ ಗುಣಪಡಿಸೋಕೆ ಕೀಮೋಥೆರಪಿಯನ್ನ ಉಪಯೋಗಿಸ್ತಾರೆ. ಸೊ ಈ ರೀತಿ ಕೀಮೋಥೆರಪಿ ಮಾಡಿಸಿಕೊಂಡಾಗ ಸೈಡ್ ಎಫೆಕ್ಟ್ಸ್ ಕಾರಣದಿಂದ ಕೂದಲು ಎಂಬುದು ಉದುರಿ ಹೋಗುತ್ತೆ. ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಪ್ರತಿದಿನ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು ಸೆಂಟಿಮೀಟರ್ಗಳಷ್ಟು ಕೂದಲು ಬೆಳೆಯುತ್ತೆ. ತಾಯಿಯ ಗರ್ಭದಲ್ಲಿದ್ದಾಗಲೇ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಹೇರ್ ಫಾಲಿಕಲ್ಸ್ ಬೆಳೆಯಲು ಶುರುವಾಗುತ್ತವೆ. ಫ್ರೆಂಡ್ಸ್, ನಿಮ್ಗಿದು ಗೊತ್ತಾ, ನಮ್ಮ ಶರೀರದ ಒಟ್ಟು ತೂಕದಲ್ಲಿ ನಮ್ಮ ಮೆದುಳು ಕೇವಲ ಎರಡು ಪರ್ಸೆಂಟ್ ಮಾತ್ರವೇ ಇರುತ್ತೆ. ಆದ್ರೂ ಕೂಡ ಕೇವಲ ಮೆದುಳು ಮಾತ್ರವೇ ಮೂವತ್ತು ಪರ್ಸೆಂಟ್ ಆಕ್ಸಿಜನ್ ಅನ್ನ ಬಳಸಿಕೊಳ್ಳುತ್ತೆ. ಯಾಕೆಂದ್ರೆ ನಮ್ಮ ಟೋಟಲ್ ಶರೀರವನ್ನ ಮೆದುಳು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಇದರಿಂದ ಮೆದುಳಿಗೆ ಕೆಲಸ ಮಾಡೋಕೆ ಶಕ್ತಿ ಬೇಕಾಗುತ್ತೆ. ಅದಕ್ಕಾಗಿಯೇ ನಮ್ಮ ಮೆದುಳು ಬಹಳಷ್ಟು ಆಕ್ಸಿಜನ್ ಅನ್ನ ಬಳಸಿಕೊಳ್ಳುತ್ತೆ. ಪ್ರಪಂಚದಲ್ಲಿರುವ ಯಾವ ಜೀವಿಗೆ ಆಗಿರ್ಲಿ ಬದುಕೋಕೆ ಆಹಾರ ಮುಖ್ಯ. ಆದ್ರೆ ನಿಮಗಿದು ಗೊತ್ತಾ, ಒಬ್ಬ ಮನುಷ್ಯ ತನ್ನ ಜೀವನ ಅವಧಿಯಲ್ಲಿ ಎಷ್ಟು ಆಹಾರವನ್ನ ಸೇವಿಸ್ತಾನೆ ಅಂತ? ಕೆಲವು ಜನ ಸೈಂಟಿಸ್ಟ್ ಗಳ ರಿಸರ್ಚ್ ನಲ್ಲಿ ತಿಳಿದು ಬಂದಿರೋದೇನಂದ್ರೆ, ಒಬ್ಬ ಆರೋಗ್ಯವಂತ ವ್ಯಕ್ತಿ ತನ್ನ ಎಪ್ಪತ್ತು ವರ್ಷಗಳಲ್ಲಿ ಮೂವತ್ತು ಸಾವಿರ ಕೆಜಿಗಳಷ್ಟು ಆಹಾರವನ್ನ ತೆಗೆದುಕೊಳ್ಳುತ್ತಾನೆ ಎಂದು ತಿಳಿದು ಬಂದಿದೆ. ನಿಮಗಿದು ಗೊತ್ತಾ, ಎಷ್ಟು ಸೊಳ್ಳೆಗಳು ಕಚ್ಚಿದರೆ ಮನುಷ್ಯ ಸತ್ತು ಹೋಗ್ತಾನೆ ಅಂತ? ಬರೋಬ್ಬರಿ ಇಪ್ಪತ್ತು ಲಕ್ಷ ಸೊಳ್ಳೆಗಳು ಒಬ್ಬ ವ್ಯಕ್ತಿಗೆ ಕಚ್ಚಿದ್ರೆ ಆ ವ್ಯಕ್ತಿ ಸತ್ತು ಹೋಗ್ತಾನೆ. ಆದ್ರೆ ಅದು ಅಸಾಧ್ಯ. ಬಟ್ ಇಲ್ಲಿ ಫ್ಯಾಕ್ಟ್ ಏನು ಅಂದ್ರೆ, ಕೇವಲ ಒಂದು ಸೊಳ್ಳೆ ಮನುಷ್ಯನ ಶರೀರದಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಎಂ ಎಲ್ ರಕ್ತವನ್ನ ಕುಡಿಯುತ್ತೆ. ಮನುಷ್ಯನ ದೇಹದಲ್ಲಿ ಬ್ಲಡ್ ಕಡಿಮೆ ಆದಾಗ ಸತ್ತು ಹೋಗ್ತಾನೆ ಎಂಬುದು ಎಲ್ರಿಗೂ ಗೊತ್ತಿರುವ ವಿಷಯವೇ. ಆದ್ರೆ ಇದೇ ಕೆಲಸ ಸೊಳ್ಳೆಯಿಂದ ಆಗ್ಬೇಕು ಅಂದ್ರೆ ಇಪ್ಪತ್ತು ಲಕ್ಷ ಸೊಳ್ಳೆಗಳು ಒಂದೇ ಸಲ ಕಚ್ಚಬೇಕಾಗುತ್ತೆ. ಮನುಷ್ಯನ ಮೆದುಳು ಎಪ್ಪತ್ತು ಪರ್ಸೆಂಟ್ ನೀರಿನಿಂದಲೇ ಕೂಡಿರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ನೀರು ತುಂಬಾ ಅವಶ್ಯಕ. ನಿಮ್ಮ ಶರೀರದಲ್ಲಿ ಒಂದು ವೇಳೆ ನೀರು ಕಡಿಮೆಯಾದ್ರೆ ನಿಮ್ಮ ಶರೀರದ ತೂಕದಲ್ಲಿ ಒಂದು ಪರ್ಸೆಂಟ್ ತೂಕ ಕಡಿಮೆಯಾದಷ್ಟು ಪ್ರಭಾವವನ್ನು ತೋರಿಸುತ್ತೆ. ಇದರಿಂದ ನೀವು ಡಿಹೈಡ್ರೇಟ್ ಆಗ್ತೀರಾ. ಉದಾಹರಣೆಗೆ ನಿಮ್ಮ ತೂಕ ಐವತ್ತು ಕೆಜಿಗಳು ಅಂತ ಅಂದುಕೊಂಡ್ರೆ ನಿಮ್ಮ ಶರೀರದಲ್ಲಿ ಕೇವಲ ಐದು ಪರ್ಸೆಂಟ್ ನೀರು ಕಡಿಮೆ ಆದ್ರೆ ಖಂಡಿತ ನೀವು ಸುಸ್ತಾಗಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗ್ತೀರಾ. ಒಂದು ವೇಳೆ ಅದೇ ನೀರು ಹತ್ತು ಪರ್ಸೆಂಟ್ ಕಡಿಮೆ ಆದ್ರೆ ನೀವು ಸತ್ತು ಹೋಗುವ ಚಾನ್ಸಸ್ ಕೂಡ ಇರುತ್ತವೆ. ಫಿಂಗರ್ ಪ್ರಿಂಟ್ ಪ್ರತಿಯೊಬ್ಬರಿಗೂ ತುಂಬಾ ಪ್ರತ್ಯೇಕವಾಗಿರುತ್ತೆ. ಈ ಫಿಂಗರ್ ಪ್ರಿಂಟ್ ಪ್ರಪಂಚದ ಯಾವ ವ್ಯಕ್ತಿಯ ಜೊತೆಯೂ ಕೂಡ ಮ್ಯಾಚ್ ಆಗಲ್ಲ. ಒಂದು ವೇಳೆ ನೀವು ಟ್ವಿನ್ಸ್ ಆಗಿದ್ರೂ ಕೂಡ ನಿಮ್ಮ ಫಿಂಗರ್ ಪ್ರಿಂಟ್ಸ್ ಬೇರೆ ಬೇರೆಯಾಗಿರುತ್ತವೆ. ಬಟ್ ಇಲ್ಲಿ ಫ್ಯಾಕ್ಟ್ ಏನು ಅಂದ್ರೆ, ನಿಮ್ಮ ಕೈ ಬೆರಳಿನ ಮೇಲೆ ಇರುವ ಫಿಂಗರ್ ಪ್ರಿಂಟ್ ನಂತೆಯೇ ನಿಮ್ಮ ನಾಲಿಗೆಯೂ ಕೂಡ ತುಂಬಾ ಪ್ರತ್ಯೇಕವಾಗಿರುತ್ತೆ. ನೀವು ನಿಮ್ಮ ನಾಲಿಗೆಯನ್ನ ಪ್ರಿಂಟ್ ಮಾಡಿ ತೆಗೆದು ಪ್ರಪಂಚದಲ್ಲಿರುವ ಯಾವ ವ್ಯಕ್ತಿಯ ಜೊತೆ ಬೇಕಾದರೂ ಕಂಪೇರ್ ಮಾಡಿ, ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಮ್ಯಾಚ್ ಆಗಲ್ಲ. ಒಂದು ವೇಳೆ ನಮ್ಮ ಶ್ವಾಸಕೋಶಗಳನ್ನ ಹೊರಗಡೆ ತೆಗೆದು ನೀರಿನಲ್ಲಿ ಹಾಕಿದ್ರೆ ಅವು ತೇಲುತ್ತವೆ. ಈ ರೀತಿ ಯಾಕಾಗುತ್ತೆ ಅಂದ್ರೆ, ನಾವು ಎಷ್ಟು ಸಲ ಉಸಿರಾಡಿದ್ರೂ ಕೂಡ ನಮ್ಮ ಶ್ವಾಸಕೋಶಗಳಲ್ಲಿ ಒಂದು ಲೀಟರ್ನಷ್ಟು ಆಕ್ಸಿಜನ್ ಯಾವಾಗಲೂ ಸ್ಟೋರ್ ಆಗಿರುತ್ತೆ. ಇದನ್ನ ರೆಸಿಡ್ಯುಯಲ್ ಲಂಗ್ ವ್ಯಾಲ್ಯೂಮ್ ಎಂದು ಕರೀತಾರೆ. ಇದೇ ಕಾರಣದಿಂದ ಶ್ವಾಸಕೋಶಗಳು ನೀರಿನ ಮೇಲೆ ತೇಲ್ತಾ ಇರುತ್ತವೆ. ಒಂದು ವೇಳೆ ನೀವು ಗಾಢ ನಿದ್ರೆಯಲ್ಲಿದ್ದಾಗ ಒಂದು ಕೆಟ್ಟ ವಾಸನೆ ಇರುವ ಪದಾರ್ಥವನ್ನ ಅಥವಾ ಸುಗಂಧವನ್ನ ಹೊರಸೂಸುವ ವಸ್ತುವನ್ನ ನಿಮ್ಮ ಮೂಗಿನ ಹತ್ರ ಇಟ್ಟ ತಕ್ಷಣ ನೀವೇನ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಎಚ್ಚರವಾಗುತ್ತಾ ಇಲ್ವಾ? ಸ್ವಲ್ಪ ಟೈಮ್ ತಗೊಂಡು ವಿಡಿಯೋ ಪಾಸ್ ಮಾಡಿ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಮೇ ಬಿ ನಿಮ್ಮಲ್ಲಿ ಕೆಲವರು ಎಚ್ಚರವಾಗುತ್ತೆ ಅಂತ ಅಂದುಕೊಂಡಿರ್ತೀರಾ. ಆದ್ರೆ ಇದರ ಮೇಲೆ ಬ್ರೌನ್ ಯೂನಿವರ್ಸಿಟಿಯವರು ಒಂದು ರಿಸರ್ಚ್ ಅನ್ನ ಮಾಡ್ತಾರೆ. ಒಬ್ಬ ಗಾಢ ನಿದ್ರೆಯಲ್ಲಿರುವ ವ್ಯಕ್ತಿಯ ಕಣ್ಣುಗಳಿಗೆ ಲೈಟ್ ಅನ್ನ ಹಾಕಿದ್ರೆ ಆತ ಸಡನ್ ಆಗಿ ಎದ್ದು ಬಿಡ್ತಾನೆ. ಆದ್ರೆ ಇದೇ ರೀತಿ ಗಾಢ ನಿದ್ರೆಯಲ್ಲಿರುವ ವ್ಯಕ್ತಿಯ ಮೂಗಿನ ಮುಂದೆ ಸುವಾಸನೆ ಬರುವ ಅಥವಾ ಕೆಟ್ಟ ವಾಸನೆ ಇರುವ ವಸ್ತುವನ್ನ ಇಟ್ರೆ ಆತನಿಗೆ ಎಚ್ಚರವಾಗಲ್ಲ. ಇದಕ್ಕೆ ಕಾರಣ ನಮ್ಮ ಮೂಗಿಗಿಂತ ನಮ್ಮ ಕಣ್ಣುಗಳು ತುಂಬಾ ವೇಗವಾಗಿ ರಿಯಾಕ್ಟ್ ಆಗುತ್ತವೆ.
ನಿಮಗಿದು ಗೊತ್ತಾ, ಒಬ್ಬ ಹೆಣ್ಣು ಮತ್ತು ಗಂಡು ಹತ್ತು ಸೆಕೆಂಡ್ಗಳವರೆಗೆ ಕಿಸ್ ಮಾಡಿದ್ರೆ ಎಂಟು ಕೋಟಿಗಳಷ್ಟು ಬ್ಯಾಕ್ಟೀರಿಯಾ ಒಬ್ಬರಿಂದ ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಆಗುತ್ತವೆ. ಇದರಲ್ಲಿ ಇನ್ನೊಂದು ವಿಚಿತ್ರವಾದ ವಿಷಯ ಏನು ಅಂದ್ರೆ, ಈ ಬ್ಯಾಕ್ಟೀರಿಯಾಗಳು ಯಾವುದೇ ರೀತಿಯ ಹಾನಿಯನ್ನ ಉಂಟು ಮಾಡಲ್ಲ. ಯಾಕೆಂದ್ರೆ ಕಿಸ್ ಮಾಡುವ ಸಮಯದಲ್ಲಿ ಆ ವ್ಯಕ್ತಿಯ ಬಾಯಲ್ಲಿ ಹೋಗಿರುವ ಬ್ಯಾಕ್ಟೀರಿಯಾ ಪಾಸಿಟಿವ್ ಬ್ಯಾಕ್ಟೀರಿಯಾ ಆಗಿರುತ್ತೆ, ಅಂದ್ರೆ ಒಳ್ಳೆ ಬ್ಯಾಕ್ಟೀರಿಯಾ ಆಗಿರುತ್ತೆ. ಇದು ಅವರ ದೇಹಕ್ಕೆ ಯಾವುದೇ ರೀತಿಯಲ್ಲಿ ಹಾನಿಯನ್ನ ಉಂಟು ಮಾಡಲ್ಲ. ಜೊತೆಗೆ ಆ ವ್ಯಕ್ತಿ ಇನ್ನಷ್ಟು ಹೆಲ್ದಿ ಆಗಿರ್ತಾನೆ. ತಾಯಿಯ ಗರ್ಭದಿಂದ ಆಗ ತಾನೇ ಜನಿಸಿದ ಮಕ್ಕಳಿಗೆ ಕೇವಲ ಒಂದು ಕಪ್ಪಿನಷ್ಟು ರಕ್ತ ಮಾತ್ರವೇ ಇರುತ್ತೆ. ಆಗ ತಾನೇ ಜನಿಸಿದ ಮಕ್ಕಳು ಅತ್ತಾಗ ಅವರ ಕಣ್ಣುಗಳಿಂದ ಕಣ್ಣೀರು ಬರಲ್ಲ. ಯಾಕೆಂದ್ರೆ ಆಗ ತಾನೇ ಜನಿಸಿದ ಮಕ್ಕಳಿಗೆ ಟಿಯರ್ ಡಕ್ಟ್ಸ್ ಇನ್ನೂ ಫಾರ್ಮ್ ಆಗಿರಲ್ಲ, ಅದಕ್ಕಾಗಿಯೇ ಅವರಿಗೆ ಕಣ್ಣೀರು ಬರಲ್ಲ. ಇನ್ನೊಂದು ವಿಷಯ ಏನು ಅಂದ್ರೆ, ಮನುಷ್ಯ ಹುಟ್ಟಿದಾಗಿನಿಂದ ಸತ್ತು ಹೋಗುವವರೆಗೆ ಮೂಗು ಮತ್ತು ಕಿವಿಗಳು ಬೆಳೀತಾನೆ ಇರುತ್ತವೆ. ಅಂಡ್ ಪ್ರತಿ ವರ್ಷ ಮುಖದಲ್ಲಿ ಚೇಂಜಸ್ ಆಗ್ತಾನೆ ಇರುತ್ತವೆ. ಅದಕ್ಕಾಗಿಯೇ ನೀವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಮತ್ತು ದೊಡ್ಡವರಾದ ನಂತರ ಬೇರೆ ಬೇರೆಯಾಗಿ ಕಾಣ್ತೀರಾ. ಫ್ರೆಂಡ್ಸ್, ನೀವು ಒಂದಲ್ಲ ಒಂದು ಸಲ ಈ ವಿಷಯವನ್ನ ಗಮನಿಸೇ ಇರ್ತೀರಾ. ನೀವು ಒಂದು ವೇಳೆ ನೀರಿನಲ್ಲಿ ಬಹಳಷ್ಟು ಸಮಯದವರೆಗೆ ಇದ್ರೆ ನಿಮ್ಮ ಕೈಗಳು ಮತ್ತು ಕಾಲುಗಳು ಈ ರೀತಿ ಮುದುಕರಂತೆ ಆಗಿ ಬಿಡುತ್ತವೆ. ಯು ಕೆ ಯೂನಿವರ್ಸಿಟಿಯಲ್ಲಿ ಈ ವಿಷಯದ ಮೇಲೆ ರಿಸರ್ಚ್ ಮಾಡಿದವರು ಹೇಳ್ತಾ ಇರೋದೇನಂದ್ರೆ, ನಾವು ನೀರಿನಲ್ಲಿದ್ದಾಗ ನಮ್ಮ ಕೈಗಳು ಮತ್ತು ಕಾಲುಗಳು ಬಲಹೀನವಾಗಿ ಸ್ಲಿಪ್ ಆಗದ ಹಾಗೆ ಇರೋಕೆ ಗ್ರಿಪ್ಗೋಸ್ಕರ ಈ ರೀತಿ ನಮ್ಮ ಕೈಗಳು ಬದಲಾಗುತ್ತವೆ ಅಂತೆ. ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನಾವಧಿಯಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಕಿಲೋಮೀಟರ್ಗಳಷ್ಟು ದೂರ ನಡೀತಾನೆ. ಅಂದ್ರೆ ಇದು ನಮ್ಮ ಭೂಮಿಯನ್ನ ನಾಲ್ಕು ಬಾರಿ ಸುತ್ತಿ ಬಂದಿರುವುದಕ್ಕೆ ಸಮ. ಅಂಡ್ ಅಷ್ಟೇ ಅಲ್ಲದೆ ಜಾಸ್ತಿ ನಡೆಯುವುದು ಕೂಡ ನಮ್ಮ ದೇಹಕ್ಕೆ ಒಳ್ಳೆಯದು. ಕ್ಯಾನ್ಸರ್ ರಿಸರ್ಚ್ ಯು ಕೆ ಅಧ್ಯಯನದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿ ಪ್ರತಿದಿನ ಮೂವತ್ತು ನಿಮಿಷಗಳವರೆಗೆ ನಡೆದಾಡೋದ್ರಿಂದ ಕಡಿಮೆ ಫ್ಯಾಟ್ ನಿಂದ ತುಂಬಾ ಆರೋಗ್ಯವಾಗಿ ಮತ್ತು ಫಿಟ್ ಆಗಿ ಇರ್ತಾನೆ ಎಂದು ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಒಂದಲ್ಲ ಒಂದು ಸಲ ಇದನ್ನ ಗಮನಿಸೇ ಇರ್ತೀರಾ. ಕೆಲವೊಂದು ಸಲ ಶಾಕಿಂಗ್ ಕಂಟೆಂಟ್ ಗಳನ್ನ ನೋಡಿದಾಗ ಅಥವಾ ಜಾಸ್ತಿ ಭಯಪಟ್ಟಾಗ ನಮಗೆ ಗೂಸ್ ಬಂಪ್ಸ್ ಬರ್ತಾ ಇರುತ್ತವೆ, ಅಂದ್ರೆ ಮೈಯೆಲ್ಲ ರೋಮಾಂಚನಗೊಳ್ತಾ ಇರುತ್ತೆ. ಸೊ ಈ ರೀತಿ ಆಗೋಕೆ ಕಾರಣ ನಮ್ಮ ಶರೀರದಲ್ಲಿ ಅಡ್ರಿನಲ್ ಎಂಬ ಹಾರ್ಮೋನ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ಯಾವಾಗ ನಾವು ಶಾಕಿಂಗ್ ಗೆ ಗುರಿಯಾಗ್ತೀವೋ ಅಥವಾ ಜಾಸ್ತಿ ಭಯ ಪಡ್ತೀವೋ ಆಗ ಈ ಅಡ್ರಿನಲ್ ಎಂಬ ಹಾರ್ಮೋನ್ ಜಾಸ್ತಿ ಮೊತ್ತದಲ್ಲಿ ಬಿಡುಗಡೆ ಆಗುತ್ತೆ. ಇದರಿಂದ ನಮ್ಮ ಚರ್ಮದ ಹೇರ್ ಫಾಲಿಕಲ್ಸ್ ಗಳಲ್ಲಿರುವ ಅರೆಕ್ಟಸ್ ಪಿಲಿ ಎಂಬ ಸ್ನಾಯುಗಳು ಕೂದಲುಗಳನ್ನ ಮೇಲೆ ಎಳೆದು ಬಿಡುತ್ತವೆ. ಇದರಿಂದ ನಮ್ಮ ಕೂದಲುಗಳು ಸ್ಟ್ರೇಟ್ ಆಗಿ ಎದ್ದು ನಿಲ್ಲುತ್ತವೆ. ಇದನ್ನೇ ನಾವು ಗೂಸ್ ಬಂಪ್ಸ್ ಎಂದು ಕರಿತೀವಿ. ಬಹಳಷ್ಟು ಸಂದರ್ಭಗಳಲ್ಲಿ ಗಂಡಸರಿಗಿಂತ ಹೆಂಗಸರು ಜಾಸ್ತಿ ಬಣ್ಣಗಳನ್ನ ನೋಡಬಲ್ಲರು. ಗಂಡಸರು ಕೆಲವು ಬಣ್ಣಗಳನ್ನ ಮಾತ್ರವೇ ನೋಡಬಲ್ಲರು ಮತ್ತು ಒಂದೇ ಬಣ್ಣದ ಬೇರೆ ಬೇರೆ ಶೇಡ್ಸ್ ಗಳನ್ನು ಕೂಡ ಗುರುತಿಸುವುದು ಗಂಡಸರಿಗೆ ಬಹಳಷ್ಟು ಕಷ್ಟ. ಕಲರ್ ಬ್ಲೈಂಡ್ ಆಗುವ ಚಾನ್ಸಸ್ ಕೂಡ ಗಂಡಸರಿಗೆ ಜಾಸ್ತಿ ಇರುತ್ತೆ. ಇದೇ ಕಾರಣದಿಂದ ಹೆಂಗಸರು ನಿಮಿಷಕ್ಕೆ ಹನ್ನೆರಡರಿಂದ ಇಪ್ಪತ್ತು ಬಾರಿ ತಮ್ಮ ಕಣ್ಣಿನ ರೆಪ್ಪೆಗಳನ್ನ ಬಡಿತಾ ಇರ್ತಾರೆ. ಅದೇ ಗಂಡಸರಾದ್ರೆ ಹನ್ನೊಂದರಿಂದ ಹನ್ನೆರಡು ಬಾರಿ ಮಾತ್ರವೇ ತಮ್ಮ ಕಣ್ಣಿನ ರೆಪ್ಪೆಗಳನ್ನ ಬಡಿತಾ ಇರ್ತಾರೆ. ಮನುಷ್ಯನ ಶರೀರದಲ್ಲಿ ಹೃದಯ ಒಂದು ವರ್ಚುವಲ್ ಆರ್ಗನ್ ಆಗಿರುತ್ತೆ. ಯಾಕೆಂದ್ರೆ ಮನುಷ್ಯ ಹುಟ್ಟಿದಾಗಿನಿಂದ ಸತ್ತು ಹೋಗುವವರೆಗೆ ಒಂದು ಕ್ಷಣವೂ ಕೂಡ ರೆಸ್ಟ್ ಇಲ್ಲದೆ ಕೆಲಸ ಮಾಡ್ತಾನೆ ಇರುತ್ತೆ. ಗಂಡಸರ ಹೃದಯಕ್ಕಿಂತ ಹೆಂಗಸರ ಹೃದಯ ತುಂಬಾ ವೇಗವಾಗಿ ಬಡಿದುಕೊಳ್ಳುತ್ತೆ. ಒಬ್ಬ ಸಾಧಾರಣ ವ್ಯಕ್ತಿಯ ಹೃದಯ ಒಂಬತ್ತು ಸಾವಿರ ಲೀಟರ್ಗಳಷ್ಟು ರಕ್ತವನ್ನ ಪಂಪ್ ಮಾಡುತ್ತೆ. ಅಂಡ್ ಹೃದಯದಲ್ಲಿ ಎಷ್ಟು ಪ್ರೆಷರ್ ಇರುತ್ತೆ ಅಂದ್ರೆ ನಮ್ಮ ರಕ್ತವನ್ನ ಮೂವತ್ತು ಅಡಿಗಳಷ್ಟು ಎತ್ತರದವರೆಗೆ ಪಂಪ್ ಮಾಡಬಲ್ಲದು. ಸೊ ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟೇ. ಈ ಎಲ್ಲಾ ಫ್ಯಾಕ್ಟ್ಸ್ ಗಳಲ್ಲಿ ನಿಮಗೆ ಯಾವ ಫ್ಯಾಕ್ಟ್ ಇಂಟ್ರೆಸ್ಟಿಂಗ್ ಅನ್ಸಿತು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟವಾದ್ರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಖಂಡಿತ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.